ನಮಸ್ಕಾರ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗೇ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಹಬ್ಬ ಮುಗೀತು, ಇನ್ನು ಮುಂದೆ ರೆಗ್ಯುಲರ್ ವ್ಲಾಗ್ಸ್ ಕಂಟಿನ್ಯೂ ಆಗುತ್ತೆ. ಎಲ್ಲರೂ ಹಬ್ಬವನ್ನು ಚೆನ್ನಾಗಿ ಆಚರಿಸಿದ್ದೀರಾ ಅಂತ ಅಂದ್ಕೊಳ್ತೀನಿ. So coming to the vlog, ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಮನೇಲಿ ಸುಲಭವಾಗಿ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದು ಹೇಗೆ, ಮುಖವನ್ನು ಗ್ಲೋಯಿಯಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ. ಸೊ ಇದನ್ನು ಮಾಡ್ಕೊಳ್ಳೋದು ತುಂಬಾ ಈಸಿ. ಆಲ್ಮೋಸ್ಟ್ ಎಲ್ಲ ಕಿಚನಲ್ಲಿ ಸಿಗುವಂತಹ ವಸ್ತುಗಳು. ಇದನ್ನ ಯೂಸ್ ಮಾಡಿಕೊಂಡು ಮುಖ ತುಂಬ ಗ್ಲೋ ಆಗಿ ಮಾಡ್ಕೋಬಹುದು. ಯಾವ್ಯಾವ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡಬಹುದು ಇದನ್ನು ಅಂತ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಇದರಿಂದ ನಿಮ್ಮ ಮುಖ ಇನ್ಸ್ಟೆಂಟಾಗಿ ಗ್ಲೋ ಸಿಗುತ್ತೆ. ಮುಖಕ್ಕೆ ನೀವು ಏನೇ ಹಚ್ಕೊಂಡಿದ್ರು ಕೂಡ, ಅಂದರೆ ಹಬ್ಬದ ಮೂಮೆಂಟಲ್ಲಿ ನಾವು ಮೇಕಪ್ ಮಾಡ್ಕೊಂಡಿರ್ತೀವಿ, ಸ್ವಲ್ಪ ಮುಖಕ್ಕೆ ಸ್ಟ್ರೈನ್ ಆಗಿರುತ್ತೆ. ಯಾಕಂದರೆ ತುಂಬ ಚೆನ್ನಾಗಿ ಊಟ ಮಾಡಿರ್ತೀವಿ, ಸ್ಕಿನ್ ಹಾಗೂ ಏನೇ ಊಟ ಮಾಡಿದ್ರು ಅದನ್ನ ಅದರ ಎಫೆಕ್ಟ್ ಆಗೋದು ಸ್ಕಿನ್ ಮೇಲೇ ಅಲ್ವಾ. ಸೊ ಸೊ ಸ್ಕಿನ್ ಎಲ್ಲ ಸ್ವಲ್ಪ ಸ್ಟ್ರೈನ್ ಆಗಿರುತ್ತೆ. ಅದರ ಒಂದು ಸ್ಟ್ರೈನ್ ಎಲ್ಲ ಹೋಗ್ಲಾಡಿಸ್ಬೇಕು ಅಂದರೆ ಈಗ ಇನ್ನು ಮುಂದೆ ನಾವು ಸ್ಕಿನ್ ಕೇರ್ ತಗೊಳ್ಳೇಬೇಕು. ಸೊ ಇದರಿಂದ ನಾನು ಈ ಒಂದು ಸ್ಕಿನ್ ಕೇರ್ನ ತಗೊಳ್ತಾ ಇದ್ದೀನಿ. ಸ್ಕಿನ್ನ ಮತ್ತೆ ನಾವು ರೂಟೀನಾಗಿ ಸ್ಕಿನ್ ಕೇರ್ನ ತಗೊಳ್ಳೇಬೇಕು, ಪ್ರಾರಂಭ ಮಾಡಬೇಕು ಅಲ್ವಾ. ಸೊ ಬನ್ನಿ ಹಾಗಾದರೆ ಯಾವುದರಿಂದ ನಾನು ಈ ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಚುಟುಕಿ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು, ಒಂದು ಸ್ಪೂನಷ್ಟು ಮೊಸರು, ಕಾಲು ಸ್ಪೂನಷ್ಟು, ಕಾಲು ಸ್ಪೂನ್ಗಿಂತಲೂ ಕಡಿಮೆನೇ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಈಗ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಳಿ. ಇದರಿಂದ ತುಂಬಾ ಬೆನಿಫಿಷಿಯರಿ ಆಗಿರುವಂಥ ಪ್ರಾಪರ್ಟಿ ಸಿಗುತ್ತೆ ನಮಗೆ. ನನಗೆ ಇನ್ನು ಸ್ವಲ್ಪ ಮೊಸರು ಬೇಕಾಗಬಹುದು ಅಂತ ಅನಿಸ್ತು, ಸೊ ಇನ್ನು ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇದರ ಬೆನಿಫಿಟ್ಸ್ ಏನೇನು ಅಂತ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಈ ಒಂದು ವೀಡಿಯೋನ ಕಂಪ್ಲೀಟಾಗಿ ನೋಡಬೇಕಾಗಿ ಬರುತ್ತೆ. ಸೊ that ನಿಮಗೆ ಏನೇನೆಲ್ಲ ಬೆನಿಫಿಟ್ ಸಿಗುತ್ತೆ, ಸ್ಕಿನ್ನಿಗೆ ಯಾವ್ಯಾವುದೆಲ್ಲ ಲಾಭಕರವಾದಂತಹ ಅಂಶ ಸಿಗುತ್ತೆ ಅನ್ನೋದು ನಿಮಗೆ ಅರ್ಥ ಆಗಬೇಕು. ಯಾವ್ಯಾವ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡಬಹುದು, ಯಾವ್ಯಾವ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡಬಾರ್ದು ಅನ್ನುವಂತಹ ಒಂದು ವಿಚಾರವನ್ನು ಕೂಡ ನೀವು ತಿಳ್ಕೊಬೇಕಾಗಿ ಬರುತ್ತೆ. ಸೊ ವಿತೌಟ್ ಸ್ಕಿಪ್ಪಿಂಗ್ ಕಂಪ್ಲೀಟಾಗಿ ನೋಡಿ. ಹೊಸದಾಗಿ ನನ್ನ ಚಾನೆಲ್ನ ಯಾರಾದರೂ ವಾಚ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ನೋಡಿ. ಇನ್ನು ನನ್ನ ಓಲ್ಡ್ ಸಬ್ಸ್ಕ್ರೈಬರ್, ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರು ನನ್ನ ಚಾನೆಲ್ ಶೇರ್ ಮಾಡಿಕೊಂಡು ಆ್ಯಂಡ್ ಲೈಕ್ ಬಟನ್ ಪ್ರೆಸ್ ಮಾಡಿ. ನೋಡ್ಕೊಂಬಂದ್ರಲ್ಲ ಎಷ್ಟು ಸುಲಭವಾಗಿ ಮನೇಲಿ ಸಿಗುವಂಥ ವಸ್ತುಗಳಿಂದ ಈ ಒಂದು ಪ್ಯಾಕ್ನ ರೆಡಿ ಮಾಡಿಕೊಂಡೆ. ಈಗ ಅಪ್ಲೈ ಮಾಡ್ಕೊಳ್ಳುವಂತಹ ಟೈಮ್ ಬನ್ನಿ ಹಾಗಾದರೆ ಇದನ್ನ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ.
ಸೊ ಬನ್ನಿ ಅಪ್ಲೈ ಮಾಡ್ಕೊಳ್ಳೋಣ. Welcome back ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಮಿಶ್ರಣ ನನ್ನ ಕೈಯಲ್ಲಿ ರೆಡಿ ಇದೆ. ಈ ಫೇಸ್ ಪ್ಯಾಕ್ನ ನಾನೀಗ ಹಚ್ಕೊಳ್ತಾ ಇದ್ರ ಬೆನಿಫಿಟ್ಸ್ ಹೇಳ್ತಾ ಹೋಗ್ತೀನಿ. ಈ ಫೇಸ್ ಪ್ಯಾಕ್ ಮುಖಕ್ಕೆ ಹೈಡ್ರೇಟ್ ಮಾಡುತ್ತೆ, ಮುಖವನ್ನು ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಟ್ಟು ಲಸ್ಟ್ರಸ್ ಆಗಿ ಮಾಡೋಕ್ಕೆ ತುಂಬಾ ಸಹಾಯಕಾರಿ. ನಿಮ್ಮ ಮುಖದ ಮೇಲೆ ಏನೇ ಒಂದು ಡ್ರೈನೆಸ್ ಇದ್ದರೂ ಕೂಡ ಒಂದು ಪರೆ ಇರುತ್ತೆ, ಕಪ್ಪು ಪರೆ. Because ನಮ್ಮ ಮುಖ ತುಂಬ ಈಸಿ, ತುಂಬ ಎಕ್ಸ್ಪೋಸ್ ಆಗೋದ್ರಿಂದ, ಧೂಳು, ಗಾಳಿ ಆ್ಯಂಡ್ ಸನ್ಗೆ ತುಂಬ ಎಕ್ಸ್ಪೋಸ್ ಆಗೋದ್ರಿಂದ ಮುಖ ತುಂಬಾ ಪೊಲ್ಯೂಟ್ ಆಗಿರುತ್ತೆ, ತುಂಬ ಡಸ್ಟ್ ಕುಂತಿರುತ್ತೆ, ಒಂದು ಪರೆ ಆಗಿರುತ್ತೆ. ಅದೆಷ್ಟೇ ಮುಖ ತೊಳೆದ್ರೂ ಕೂಡ ಅದು ಹೋಗಲ್ಲ. ಸೊ ಈ ಒಂದು ಫೇಸ್ ಪ್ಯಾಕ್ ನಾವೇನು ಅಪ್ಲೈ ಮಾಡ್ಕೊಳ್ತಾ ಇದ್ದೀವಿ, ಇದರಿಂದ ಅದು ದೂರ ಆಗಿ, that means exfoliate property ಸಿಗೋದ್ರಿಂದ ಮುಖದ ಮೇಲಿರುವಂತಹ ಆ ಕಪ್ಪು ಪರೆ ಕೂಡ, ಒಂದು ಲೇಯರ್ ಅಂತ ಏನಂತೀವಿ, ಅದು ಕೂಡ ದೂರ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ಯಾವ ರೀತಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಅಪ್ಲೈ ಮಾಡಿಕೊಂಡು ನಿಮ್ಮ ಮುಖದ ಮೇಲಿರುವಂತಹ ಒಂದು ಕಪ್ಪು ಪರೆಯನ್ನು ದೂರ ಮಾಡಿ ಮುಖ ಇನ್ಸ್ಟೆಂಟ್ ಆಗಿರುವಂತಹ ವೈಟ್ನೆಸ್ ಸಿಗುತ್ತೆ. ಸೊ ನಿಮ್ಮ ಮುಖ ಕಾಂಪ್ಲೆಕ್ಷನ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಕಸ್ತೂರಿ ಅರಿಶಿನದಲ್ಲಿರುವಂತಹ anti microbial property, anti infective property ಕೊಟ್ಟು ಮುಖದ ಮೇಲಿರುವಂತಹ ಗುಳ್ಳೆ, ಕಪ್ಪು ಕಲೆ, ಗುಳ್ಳೆಗಳಿಂದ ಆಗಿರುವಂತಹ ಕಲೆಗಳನ್ನು ಕೂಡ ದೂರ ಮಾಡಿ ಮುಖವನ್ನು ಫ್ಲಾಲೆಸ್ ಆಗುವಂತೆ ಮಾಡುತ್ತೆ. ಇನ್ನು ಮೊಸರಲ್ಲಿರುವಂತಹ ಲ್ಯಾಕ್ಟಿಕ್ ಅಂಶ ಮುಖಕ್ಕೆ ಬ್ರೈಟನ್ ಕೊಟ್ಟು ಟೋಟಲಿ ಈ ಒಂದು ಅಂಶಗಳನ್ನು, ಈ ಒಂದು ಪ್ರಾಡಕ್ಟ್ಸ್ ಏನು ಹಾಕ್ಕೊಂಡಿದ್ದೀವಿ ಅದು ಮುಖಕ್ಕೆ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟು ಮುಖವನ್ನು ಬ್ರೈಟನ್ ಅಪ್ ಮಾಡಿ ಮುಖವನ್ನು ಒಂದು ಒಳ್ಳೆ ಶೈನಿಂಗ್ ಕೊಟ್ಟು ನಿಮ್ಮ ಮುಖ ಗ್ಲೋಯಿಯಾಗಿ ಮಾಡುವಂತೆ ಮಾಡುತ್ತೆ. ತುಂಬಾ ಹೆಲ್ಪ್ಫುಲ್ ಆಗುವಂಥ ಪ್ರಾಪರ್ಟಿ ಕೊಡುತ್ತೆ ಈ ಒಂದು ಫೇಸ್ ಪ್ಯಾಕ್. ಮುಖ ಎಕ್ಸ್ಪೋಸ್ ಆಗುತ್ತೆ, ನಾನು ಈಗಾಗಲೇ ಹೇಳಿದ್ದೀನಿ. ಮುಖವನ್ನು ಶಾಂತವನ್ನಾಗಿಡುತ್ತೆ, ಅಂದರೆ ಮುಖಕ್ಕೆ ತಂಪು ಕೊಡುತ್ತೆ ಈ ಒಂದು ಫೇಸ್ ಪ್ಯಾಕ್. ಸೊ ಯಾವುದೇ ರೀತಿ ಹಿಂಜರಿಕೆ ಇಲ್ಲದೆ ಇದನ್ನ ಯೂಸ್ ಮಾಡಬಹುದು. ಈ ಮಾಸ್ಕ್ನ ನೀವು ಯೂಸ್ ಮಾಡೋದ್ರಿಂದ ಮುಖದ ಮೇಲಿರುವಂತಹ ಕರಿ ಸಿಬ್ಬು ಅಂದರೆ ಪಿಗ್ಮೆಂಟೇಷನ್ ಏನಿರುತ್ತೆ ಅದು ಕೂಡ ದೂರ ಮಾಡ್ಕೋಬಹುದು. ಸೊ ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡಬಹುದು, ಎಕ್ಸೆಪ್ಟ್ ಸೆನ್ಸಿಟಿವ್ ಸ್ಕಿನ್ನವ್ರು ಮಾತ್ರ. ನೀವು ಬಿಫೋರ್ ಅಪ್ಲೈಯಿಂಗ್ that ನೀವು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡ್ಕೋಬೇಕು ಅಂತ I insist. So ಇದನ್ನ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಅಪ್ಲೈ ಮಾಡ್ಕೊಂಡಿದ್ದಾದ ನಂತರ ಇದನ್ನ ನಾನು ಹಚ್ಕೊಂಡೆ, ನಿಮಗೆ ಇದ್ರ ಬೆನಿಫಿಟ್ಸ್ ಕೂಡ ಹೇಳಿದೆ. ಈಗ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಅಂತೂ ಬೇಕೇ ಬೇಕು ಫ್ರೆಂಡ್ಸ್. ಎಸ್, ಅರ್ಧ ಗಂಟೆ ಅಂತೂ ಇದನ್ನ ಬಿಟ್ಕೋಬೇಕು. ಬೇಕಾದ್ರೆ ಜಾಸ್ತಿ ಕೂಡ ನೀವು ಇದನ್ನ ಹಾಗೆ ನೀವು ಬಿಟ್ಕೊಂಡ್ಬಿಡ್ಬೋದು. ಇದನ್ನ ಹಚ್ಕೊಂಡು ಬೇಕಾದ್ರೆ ಮನೆ ಕೆಲಸ ನೀವು ಮಾಡ್ಕೋಬೋದು. ಅರ್ಧ ಗಂಟೆ ಆದ ನಂತರ ನೀವು ಸ್ವಲ್ಪ ಬೆಚ್ಚಗಿರುವಂತಹ ನೀರಿನಿಂದ ನೀವು ಮುಖವನ್ನು ವಾಶ್ ಮಾಡ್ಕೋಬಹುದು. You can see the instant result after the face wash. ನಿಮ್ಗೆ ಕಾಣುತ್ತೆ, ಗಮನಾರ್ಹವಾಗಿ ಕಣ್ಣಿಗೆ ಕಾಣುವಂತಹ ರಿಸಲ್ಟ್ ನಿಮಗೆ ಕಾಣುತ್ತೆ. ಸೊ ಅರ್ಧ ಗಂಟೆ ಆದ ನಂತರ ನಿಮಗೆ ಬಂದು ತೋರಿಸ್ತೀನಿ. Keep on watching, don't forget to subscribe. This is Lekha Priya's Multi purpose channel. Keep on watching. ಮತ್ತೆ ಬಂದು ಕಾಣ್ತೀನಿ ಅರ್ಧ ಗಂಟೆ ಆದ ನಂತರ.
ನೀವು ಕೂಡ ಈ ರೀತಿ ಮಾಡ್ಕೋಬೋದು.
ಸೊ ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ, ರೆಡಿ ಕೂಡ ಆಗಿದ್ದೀನಿ.
ಸೊ ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ಗೆ ತಿಳಿಸಿ.
You can see from the starting, ನೀವು ಇಂಟ್ರೋದಲ್ಲಿ ಕೂಡ ನೋಡಿದ್ರಿ ನನ್ನ ಫೇಸ್ ಯಾವ ರೀತಿ ಗ್ಲೋಯಿಯಾಗಿ ಕಾಣ್ತಾ ಇದೆ ಅಂತ.
ಬೇಗನೆ ಸ್ಯಾರಿ ಉಟ್ಬಿಟ್ಟು ದೊಡ್ಡವ್ರ ಕಣ್ಣಿಂದ ಬೈಸ್ಕೊಳ್ಳಾರ್ದಂಗೆ ಸ್ಯಾರಿಯನ್ನು ಉಟ್ಬಿಟ್ಟು ಸ್ಯಾರಿ ಹಾಗೆ ಪೂಜೆನ ಮಾಡಿ ಎಲ್ಲರ ಹತ್ರ ಶಭಾಷ್ ಅಂತ ಅನ್ಸ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ.
ನಿಜವಾಗಿಯೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ, ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಯಾಕಂದರೆ face is the index of the mind, it also enhance the concentration and confidence level ಅಂತಲೇ ಹೇಳಬಹುದು.
ಈ ವಿಡಿಯೋ ಇಷ್ಟ ಆಗಿದ್ರೆ like button press ಮಾಡಿ. ನನ್ನ channel Lekha Priya's Multipurpose ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸೊ ಈ ರೀತಿಯ ವಿಡಿಯೋಗಳನ್ನು ನೀವು ನೋಡ್ತಾ ಇದ್ದರೆ ನಿಮಗೂ ಕೂಡ ಮನೆಯಲ್ಲೇ ನಮ್ಮ ಒಂದು ಫೇಸ್ನ, ನಮ್ಮ ಸ್ಕಿನ್ನ ಯಾವ ರೀತಿ ನಾವು ಎನ್ಹ್ಯಾನ್ಸ್ ಮಾಡ್ಕೋಬೋದು, ಗ್ಲೋಯಿಯಾಗಿ ಕಾಣ್ಬೋದು, ಸ್ಕಿನ್ ಟೆಕ್ಸ್ಚರ್ನ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಅಂತ ಕಲ್ತ್ಕೋಬಹುದು.
You all take care, love you all, bye. ಹಾಗೆಯೇ ಮೇಕಪ್ ಲುಕ್ ಈ ಒಂದು ಹಬ್ಬದ ಸೀಸನ್ಗೆ ಮೇಕಪ್ ಲುಕ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ.
ಹಾಗೂ ಅದನ್ನ ಅಪ್ಲೈ ಕೂಡ ಮಾಡಿಕೊಂಡು ಅದರಂತೆ ನಾವು ಅನ್ವಯಿಸ್ಕೋಬಹುದು ಅಂತ ಹೇಳ್ತಾ ಇದ್ದೀನಿ.
ನಮ್ಮಲ್ಲಿ ಇರುವಂಥ ವಸ್ತುಗಳಿಂದ ಈಸಿಯಾಗಿ ಈ ಒಂದು ಹಬ್ಬದ ಸೀಸನಲ್ಲಿ ಯಾವ ರೀತಿ ಮೇಕಪ್ನ ಮಾಡ್ಕೋಬಹುದು ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಅದನ್ನ ನೋಡ್ಕೊಂಬನ್ನಿ ಅಂತ ಹೇಳ್ತಾ, you all take care, love you all, bye.
ನೀವು ಇನ್ನೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ಅದನ್ನು ಅದರಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು ಯಾವ ರೀತಿ ನನ್ನ ಸ್ಕಿನ್ ಗ್ಲೋಯಿಯಾಗಿ ಕಾಣ್ತಾ ಇದೆ ಅಂತ. Take care, bye. Hope ನಿಮಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. You all take care, love you all, bye.